ನನ್ನನ್ನು ಒಳಗೊಂಡಂತೆ ಸಕಲೇಶಪುರದ ಶಾಸಕರು ಇದ್ದಂತೆ ಪ್ರತಿ ಮಂಡಲದ ನಮ್ಮೆಲ್ಲ ಕೋರ್ ಕಮಿಟಿ ಸದಸ್ಯರು, ಜಿಲ್ಲೆಯ ಕೋರ್ ಕಮಿಟಿ ಸದಸ್ಯರು, ಹಿರಿಯರು ರೇಣುಕುಮಾರ್ ಅವರು, ನವಿಲು ಅಣ್ಣಪ್ಪ ಅವರು, ನಾರಾಯಣ ಸ್ವಾಮಿ ಅವರು ಒಳಗೊಂಡಂತೆ ನಮ್ಮ ಇಡೀ ಜಿಲ್ಲೆಯ ತಂಡದಲ್ಲಿ ಕ್ಲಾರಿಟಿ ಇದೆ. ಕಾರ್ಯಕರ್ತರ ಚುನಾವಣೆ ನಮ್ಮ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡಿರೋಂಥ ಏನು ಮೈತ್ರಿ ಇದೆ, ಆ ಮೈತ್ರಿಯಲ್ಲಿ ಯಾವುದೇ ರೀತಿಯ ಒಡಕು ಬರದೇ ಇರೋ ರೀತಿಯಲ್ಲಿ ರಾಜ್ಯದ ನಾಯಕರು ಏನು ಸೂಚನೆ ಕೊಡ್ತಾರೆ ಅದನ್ನು ಪಾಲಿಸ್ಕೊಂಡು ಯಾವುದೇ ರೀತಿಯ ಗೊಂದಲಕ್ಕೆ ಆಸ್ಪದ ಕೊಡದೆ ನಮ್ಮ ವಿಚಾರಗಳನ್ನ ರಾಜ್ಯ ನಾಯಕರುಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಾಗಿದೆ. ಆದರೆ ನಮ್ಮ ಕಾರ್ಯಕರ್ತರದ್ದು ವೆರಿ ಕ್ಲಿಯರ್ ಇದೆ. ಹಾಸನ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ತನ್ನ ಸ್ವಂತ ಶಕ್ತಿಯ ಮೇಲೆ ಚುನಾವಣೆಯನ್ನು ಮಾಡಬೇಕು, ಕಾರ್ಯಕರ್ತರಿಗೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ಹೇಳಿ ಕಾರ್ಯಕರ್ತರು ಮತ್ತು ಎಲ್ಲ ನಾಯಕರ ಸರ್ವಸಮ್ಮತವಾಗಿ ಅಭಿಪ್ರಾಯ ಇದೆ. ಆ ಅಭಿಪ್ರಾಯಗಳನ್ನ ರಾಜ್ಯ ಮಟ್ಟದ ನಾಯಕರುಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದರಲ್ಲಿ ಯಾವುದು ಗೊಂದಲ ಇಲ್ಲ. ಯಾಕಂದರೆ ಹಾಸನದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳದ ನಡುವೆ ನೇರ ಸ್ಪರ್ಧೆ ಇದೆ. ಜನತಾದಳದ ಕಾರ್ಯಕರ್ತರಿಗೆ ಅವಕಾಶ ತಲುಪಿದ್ರೆ ಅವನು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗ್ತಾನೆ ಅಥವಾ ಬೇರೆ ಪಕ್ಷದಿಂದ ಅಭ್ಯರ್ಥಿ ಆಗ್ತಾರೆ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತಂಗೆ ಅವಕಾಶ ತಪ್ಪಿದ್ರೆ ಅವನು ಬೇರೆ ಪಾರ್ಟಿಯಿಂದ ಅಭ್ಯರ್ಥಿ ಆಗಂತ ಪ್ರಯತ್ನ ಪಡ್ತಾರೆ. ಈ ರೀತಿ ಸ್ಥಳೀಯ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರನ್ನ ನಾವು ಉಳಿಸ್ಕೋಬೇಕು ಅಂತೇಳಿ ಹೇಳಿದ್ರೆ, ಎಲ್ಲ ಕಾರ್ಯಕರ್ತರಿಗೆ ಅವಕಾಶ ಕೊಡಬೇಕು ಅಂತೇಳಿ ಹೇಳಿದ್ರೆ ಸ್ವತಂತ್ರವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಅವಕಾಶ ಕಲ್ಪಿಸ್ಕೊಡ್ಬೇಕು. ಯಾಕಂದ್ರೆ ಅವ್ರು M L A M P ಚುನಾವಣೆಯಲ್ಲಿ ಪಕ್ಷದ ಪರವಾಗಿ ಕೆಲಸ ಮಾಡಿ ತಮ್ಮ ಶಕ್ತಿಯನ್ನು ವಿನಿಯೋಗಿಸಿರ್ತಾರೆ. ಅವ್ರ ಚುನಾವಣೆಯಲ್ಲಿ ಅವಕಾಶ ಕಲ್ಪಿಸ್ಕೊಡ್ದು ಹೋದ್ರೆ ಯಾವುದೇ ಪಕ್ಷಕ್ಕೂ ಅದು ಒಳ್ಳೆಯ ಬೆಳವಣಿಗೆ ಆಗೋದಿಲ್ಲ. ಇವತ್ತು ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಕ್ತಿ ಕಡಿಮೆ ಇದೆ, ಕಾಂಗ್ರೆಸ್ ಇಲ್ಲ ಅಂತ ಹೇಳಲ್ಲ.
ಈಗ ಬಿ ಜೆ ಪಿಯಿಂದ ಟಿಕೆಟ್ ವಂಚಿತರಾದರೆ ಜೆ ಡಿ ಎಸ್ಸಿಗೆ ನಾವು ಬಿಟ್ಕೊಟ್ರೆ ಆ ವಾರ್ಡಲ್ಲಿ ಬಿ ಜೆ ಪಿಲಿ ಸ್ಪರ್ಧೆ ಮಾಡಬೇಕು ಅಂತಿರೋನು ಬೇರೆ ಪಕ್ಷದ ಕಡೆ ಮುಖ ಮಾಡ್ತಾನೆ. ಅದರ ಲಾಭ ನಾವು ಯಾರಿಗೆ ಮಾಡಿಕೊಟ್ಟಂಗಾಗುತ್ತೆ? ಮೈತ್ರಿಗೆ ಏನಾದ್ರು ಅನುಕೂಲ ಆಗುತ್ತಾ? ಅದರಿಂದ ನಾವೇ ನಮ್ಮ ವಿರೋಧಿ ಪಕ್ಷಕ್ಕೆ ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. In the interest of alliance and in the interest of both parties ಕಾರ್ಯಕರ್ತಾಸ್ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಆತ್ಮಾವಲೋಕನ ಮಾಡ್ಕೊಂಡಿದ್ದೀವಿ. ನಮ್ಮ ಪಾರ್ಟಿಯ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಬಲಿಷ್ಠವಾಗಿದೆ ಮೂರ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ, ಇನ್ನು ಉಳಿದ ಕಡೆ ಬೆಳೀತಾ ಇರೋಂಥ ಈ ಸಂದರ್ಭದಲ್ಲಿ ಸ್ಥಳೀಯವಾಗಿ ಪ್ರತಿಭೆಗಳು ಹೊರಗೆ ಬರಬೇಕು, ಅವರಿಗೆ ಅವಕಾಶ ಸಿಗಬೇಕು ಅಂತೇಳಿ ಹೇಳಿದ್ರೆ ಸಹಜವಾಗಿ ಭಾರತೀಯ ಜನತಾ ಪಾರ್ಟಿ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿದ್ರೆ ಹೆಚ್ಚು ಪಾರ್ಟಿಗೆ ಅನುಕೂಲ ಅನ್ನೋಂಥದ್ದು ತೀರ್ಮಾನ ಬಂದಿದೆ. ಯಾರಿಗೂ ಅವಕಾಶ ವಂಚಿತರಾಗಬಾರ್ದು ಅನ್ನೋದು ಸದುದ್ದೇಶ ಅಷ್ಟೇನೆ. ಮೈತ್ರಿಗೆ ಶಕ್ತಿ ತುಂಬುವ ನಿಟ್ಟಿನಲ್ಲಿ ಇದು ಅನುಕೂಲಕರ ಆಗುತ್ತೆ. ಇಲ್ಲಾಂದ್ರೆ ನಾವೇನೆ ಅದನ್ನ ಬೇರೆ ನಮ್ಮ ವಿರೋಧ ಪಕ್ಷಕ್ಕೆ ಒಂದು ಅವಕಾಶ ಮಾಡೋದ ರೀತಿ ಆಗುತ್ತೆ ಅನ್ನೋಂಥದ್ದು ಕಾರ್ಯಕರ್ತರ ಭಾವನೆ ಆಗಿತ್ತು. ಆ ನಿಟ್ಟಿನಲ್ಲಿ ನಾವು ಕೂಡ ಸಹಮತದಲ್ಲಿದ್ದೀವಿ. ಈ ಪರಿಸ್ಥಿತಿ ಎದುರಾಗ್ಬೋದಲ್ವಾ ಅಂತೇಳಿ ಹೇಳಿ ಆಲೋಚನೆ ಮಾಡಿ ಮೈತ್ರಿಗೆ ಒಂದು ಶಕ್ತಿಯಾಗಿ ಅವ್ರ ಪಾಡಿಗೆ ಅವರು ಚುನಾವಣೆ ಮಾಡ್ತಾರೆ, ನಮ್ಮ ಪಾಡಿಗೆ ನಾವು ಚುನಾವಣೆ ಮಾಡಬೇಕು ಅಂತಿದೆ. ಇದು ಅಂತಿಮವಾಗಿ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ನಾಯಕರುಗಳ ಗಮನಕ್ಕೆ ತರ್ತೀವಿ. ಈ ಮೈತ್ರಿ ಆಗೋಂಥದ್ದು ರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ನಮ್ಮ ಕೇಂದ್ರ ಗೃಹ ಸಚಿವರ ನೇತೃತ್ವದಲ್ಲಿ ನಮ್ಮ ರಾಜ್ಯದ ನಾಯಕರುಗಳ ಜೊತೆ ತೀರ್ಮಾನ ಮಾಡ್ತಾರೆ. ಅದ್ರ ಒಂದಂತೂ ಭಾಳ ಗಟ್ಟಿಯಾಗಿರಲಿ, ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಅಲಯನ್ಸು ರಾಷ್ಟ್ರೀಯ ಮಟ್ಟದಲ್ಲಾಗಿರೋವಂಥದ್ದು. ಅದಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ ಎಲ್ಲರನ್ನೂ ಜೊತೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಘಟಕ ಮಾಡುತ್ತೆ. ಅದರಲ್ಲಿ ಯಾವುದೇ ಅನುಮಾನ ಬೇಡ.
ಸರ್, ಈಗ ಇತ್ತೀಚೆಗೆ ನಿಮ್ಮ ಮೈತ್ರಿ ಪಕ್ಷದ ಜೆ ಡಿ ಎಸ್ನಲ್ಲಿ ವಿಭಿನ್ನ ಹೇಳಿಕೆಗಳು ಬಂದವು. ಒಂದು, ದೇವೇಗೌಡರು ಕಟ್ ಅಂಡ್ ಕ್ಲಿಯರ್ ಆಗಿ ಹೇಳಿದ್ರು ಬಂದಾಗ, ನಾವು we go alone in urban local bodies and rural ಅಂತೇಳಿ. ಇತ್ತೀಚೆಗೆ ರಾಜ್ಯ
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ತುಂಬಿರುವ ಹಿನ್ನೆಲೆಯಲ್ಲಿ ಇಡೀ ರಾಷ್ಟ್ರದಲ್ಲಿ ಒಂದು ವರ್ಷಗಳ ಕಾಲ ನಿರಂತರವಾದಂಥ ಬೇರೆ ಬೇರೆ ರೀತಿಯ ಚಟುವಟಿಕೆಗಳು, ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು ಆಯೋಜನೆಗೊಂಡಿದೆ. ಆ ಹಿನ್ನೆಲೆಯಲ್ಲಿ ಇಡೀ ದೇ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಮಂಡಲಗಳಲ್ಲಿ ಹಿಂದೂ ಸಮಾಜೋತ್ಸವಗಳನ್ನು ಮಾಡಬೇಕು ಅನ್ನುವಂಥದ್ದು ಒಂದು ಕಲ್ಪನೆ. ಆ ನಿಟ್ಟಿನಲ್ಲಿ ಇವತ್ತು ಹಾಸನ, ನಮ್ಮ ಹಾಸನ ಜಿಲ್ಲೆಯ ಹಲವಾರು ಕಡೆಗಳಲ್ಲಿ ಸುಮಾರು ನಲವತ್ತು ಐವತ್ತಕ್ಕಿಂತ ಹೆಚ್ಚಿನ ಮಂಡಲಗಳಲ್ಲಿ ಹಿಂದೂ ಸಮಾಜೋತ್ಸವದ ಆಯೋಜನೆ ಆಗಿದೆ. ನಮಗೆಲ್ಲರಿಗೂ ತಿಳಿದಿರುವಂತೆ ಬಲಿಷ್ಠ ಭಾರತದ ನಿರ್ಮಾಣ, ಸನಾತನ ಧರ್ಮದ ಪುನರುತ್ಥಾನ, ಸನಾತನ ಧರ್ಮದ ಮೌಲ್ಯಗಳು ಅತ್ಯಂತ ಪ್ರಬಲವಾಗಿ ಬೇರೂರಬೇಕು ಅನ್ನುವಂಥದ್ದು, ಆ ಮುಖಾಂತರ ಬಲಿಷ್ಠ ಭಾರತದ ನಿರ್ಮಾಣ ಆಗಬೇಕು, ಭಾರ ವಿಶ್ವಗುರು ಭಾರತದ ನಿರ್ಮಾಣ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಸಂಕಲ್ಪ. ಈ ನಿಟ್ಟಿನಲ್ಲಿ ಹಿಂದೂ ಸಮಾಜೋತ್ಸವಗಳ ಮುಖಾಂತರ ಸಮಾಜದಲ್ಲಿ ಪರಿವರ್ತನೆಗಳನ್ನು ತಂದು ಜಾತಿ ವ್ಯವಸ್ಥೆ, ಅಸ್ಪೃಶ್ಯತೆ, ಈ ರೀತಿಯ ಸಮಾಜದ ಒಳಗಿರ್ತಕ್ಕಂಥ ಅನ್ಯಾನ್ಯ ಪಿಡುಗುಗಳನ್ನು ಸಂಪೂರ್ಣವಾಗಿ ತೊಲ ತೊಲಗುಗೊಳಿಸಿ ಒಂದು ಬಲಿಷ್ಠ ಸಮಾಜ ನಿರ್ಮಾಣ ಆಗಬೇಕು ಅನ್ನುವಂಥ ಸಂದೇಶವನ್ನು ಕೊಡುವ ಮೂಲಕ ಹಿಂದೂ ಸಮಾಜ ಒಗ್ಗಟ್ಟಾಗಬೇಕು ಅನ್ನುವಂಥದ್ದು ಈ ಸಮಾಜೋತ್ಸವದ ಉದ್ದೇಶ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಶೋಭಾಯಾತ್ರೆ ನಡೆದು, ಶೋಭಾಯಾತ್ರೆಯ ನಂತರ ವೇದಿಕಾ ವೇದಿಕೆಯ ಕಾರ್ಯಕ್ರಮ ನಡೀಲಿಕ್ಕಿದೆ. ಇಲ್ಲಿ ಇರ್ತಕ್ಕಂಥ ಹೇಮಾವತಿ ನಗರದ ಸಮಸ್ತ ಹಿಂದೂ ಬಾಂಧವರು ಈ ಸಭೆಗೆ ಆಗಮಿಸಿ ಈ ಸಭೆಯ ಸಂದೇಶವನ್ನು ತೆಗೆದುಕೊಂಡು ಹೋಗುವವರಿದ್ದಾರೆ.
ಬಾಂಗ್ಲಾದವರು ನುಸುಳಿ ದೇಶದ ಶಾಂತಿ ಕಾಪಾಡ್ತಾ ಇಲ್ಲ, ಹಾಳು ಮಾಡ್ತಾ ಇದಾರಲ್ಲ ಬಾಂಗ್ಲಾದವರು ನುಸುಳಿ, ಅವ್ರಿಗೆ ಏನ್ ಹೇಳ್ತೀರಾ ನೀವು?
ನೋಡಿ, ಬಾಂಗ್ಲಾದೇಶ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಭಾರತದ ಮೇಲೆ ಬಹುಕಾಲದಿಂದ ಇವರ ಆಕ್ರಮಣಗಳು ನಡೀತಾ ಇದೆ. ಆದರೆ ಇವತ್ತು ಕಳೆದ ಬಾಂಗ್ಲಾದೇಶದ ಒಳನು ನುಸುಳುಕೋರರು ದೊಡ್ಡ ಪ್ರಮಾಣದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಭಾರತದ ಒಳಗೆ ನುಸುಳಿರುವಂಥದ್ದಿದೆ. ಅವರನ್ನೆಲ್ಲರನ್ನು ಇವತ್ತು ಹುಡುಕಿ ವಾಪಸ್ ಕಳಿಸಬೇಕು ಅನ್ನುವಂಥ ಆಗ್ರಹವೂ ಸಮಾಜದಲ್ಲಿ ಇದೆ. ಆ ಹಿನ್ನೆಲೆಯಲ್ಲಿ ಕೆಲಸ ಕಾರ್ಯಗಳು ಮಾಡಬೇಕು. ಕರ್ನಾಟಕ ರಾಜ್ಯ ಸರ್ಕಾರವೂ ಕೂಡ ಆ ಹಿನ್ನೆಲೆಯಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಆಶಯ ನಮ್ದು.
ನಿಮ್ಮ ಹೆಸರು?
ವಿಕಾಸ್.